ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಅಂಬೇಡ್ಕರ್ ಭವನ ಕಟ್ಟಡ ಕಾಮಗಾರಿಯು ನಡೆಯುತ್ತಿದ್ದು, ಇದನ್ನು ನವೆಂಬರ್ 26ರಂದು ಲೋಕಾರ್ಪಣೆಗೆ ಸಿದ್ಧವಾಗಬೇಕು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅಭಿಮತ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದ ಅಪೂರ್ಣಗೊಂಡ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದ ಕಾಮಗಾರಿಯನ್ನು ಸ್ಥಳೀಯ ಶಾಸಕ ಎ.ಆರ್. ಕೃಷ್ಣಮೂರ್ತಿಯೊಂದಿಗೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಾಮಗಾರಿ ವೀಕ್ಷಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಕಾಮಗಾರಿಯು ಶೀಘ್ರವಾಗಿ ಪೂರ್ಣಗೊಳಿಸಬೇಕೆಂದು ನಿರ್ದೇಶನ ನೀಡಿದರು.
3-4 ಡೇಸ್ ಮುಂಚೆ ಕಳಿಸ್ಕೊಡ್ತಾರೆ. ಇದು ನಮ್ಮ ಪ್ರಯಾರಿಟಿ ಕೊಟ್ಟು ಎಲ್ಲ ಅಧಿಕಾರಿಗಳೆಲ್ಲ ಕರೆಸಿ ನಾವು ಎಂಟೈರ್ ಫೈಲು 2003-4ರಿಂದ ಇದುವರೆಗೂ ಎಷ್ಟು ಅನುದಾನಗಳು ಬಿಡುಗಡೆ ಆಗಿದೆ, ಎಷ್ಟು ರಿಲೀಸ್ ಆಗಿದೆ, ವರ್ಕ್ಗಳು ಡಿಪಿಆರ್ನಲ್ಲಿ ಸ್ಕೋಪ್ನಲ್ಲಿ ಏನೇನು ವರ್ಕ್ ಇತ್ತು, ಕಳಪೆ ಕಾಮಗಾರಿ ಅಥವಾ ಏನಾದ್ರೂ ಅಪೂರ್ಣ ಕಾಮಗಾರಿ ಅಂತ ಯಾವ್ಯಾವ ಬಂದಿದೆ, ಅದನ್ನ ಏನು ಮಾಡಬೇಕು, ಈ ಒಂದು ಭವನನ ಜನರಿಗೆ ಒಂದು ಕೊಡುಗೆಯಾಗಿ ಕೊಡೋದಕ್ಕೆ, ಫಂಕ್ಷನಲ್ ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ಸುದೀರ್ಘವಾಗಿ ಒಂದು ನೆಲಕ್ಕೆ ಆಸಿಡ್ ವಾಶ್ ಮಾಡೋದ್ರಿಂದ ಹಿಡಿದು ಗ್ರಿಲ್ಸ್ಗೆ ಒಂದು ಪಾಲಿಶ್ ಮಾಡುವವರೆಗೂ ಅಷ್ಟು ಒಂದು ಡೀಟೇಲ್ ಆಗಿ ಈಗಾಗಲೇ ಚರ್ಚೆ ಮಾಡಿ ಸ್ಟಡಿ ಕೂಡ ಮಾಡಿದ್ವಿ. ತಾವು ಕೂಡ ಕೊಟ್ಟಿರುವಂಥ ಎಲ್ಲ ಒಂದೇ ಎಲ್ಲರಲ್ಲಿ ಸಹೋದರರು ಕೇಳ್ತಾ ಇದ್ದೀವಿ, ದಯವಿಟ್ಟು. ಅದಕ್ಕೆ ACO ಕೂಡ ಹೊಸದಾಗಿ ಬಂದಿದ್ದಾರೆ, ಅವರು ಕೂಡ ಲೋಕಲ್ ಹೊರಗಡೆಯಿಂದ ಬಂದಿದ್ದಾರೆ. ಇರ್ತಾರೆ ಡೇ ಟು ಡೇ. AC ಅವ್ರಿಗೆ ಕೂಡ ನಾನು ಹೇಳಿದ್ದೀನಿ, ವಾರಕ್ಕೊಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ಕೆಲಸಗಳಾಗ್ತಾ ಇದೆ ಇಲ್ವಾ ಅಂತ ನೋಡಿ ಅಂತ. ಏನಾದರೂ ಮೈನರ್ ಏನಾದರೂ ಡಿಸಿಷನ್ ಮೇಕಿಂಗ್ ಇದ್ರೆ, ಭಿನ್ನಾಭಿಪ್ರಾಯ ಇದ್ರೆ ನಿಮ್ಮ ಹಂತದಲ್ಲೇ ಪರಿಹರಿಸಿ ಅಂತ ಕೂಡ ಅವ್ರಿಗೆ ಹೇಳಿದ್ದೀನಿ. ಸೊ ಅವ್ರಿಗೆ ಉಸ್ತುವಾರಿನಲ್ಲಿ ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ. ಏನೇ ಸಮಸ್ಯೆ ಇದ್ರೂ ನಾವು ಕೂಡ ಇದ್ದೀವಿ. ಏನಾದರೂ ಸೌಲಭ್ಯಗಳು, ತೊಂದರೆಗಳು, ಮಾನಿಟರಿ ರಿಲೇಟೆಡ್ ಇಶ್ಯೂಸ್ ಇದ್ರೆ ಇಂಟರ್ನಲ್ ಆಗಲಿ, ಎಕ್ಸ್ಟರ್ನಲ್ ಆಗಲಿ, ಥರ್ಡ್ ಪಾರ್ಟಿ ಮಾಡಿಸುವಂಥದ್ದು, ಟೆಕ್ನಿಕಲ್ ಮಾಡಿಸುವಂಥದ್ದು ಕೂಡ ಮಾಡೋಣ, ಬೇಡ ಅಂತ ಹೇಳ್ತಾ ಇಲ್ಲ. ಜೊತೆಗೆ ಇನ್ನೂ ಉನ್ನತವಾಗಿ ಇದನ್ನ ಅಂಬೇಡ್ಕರ್ ಭವನನ ನಾವು ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಮತ್ತೆ ಶಾಸಕರು ಕೂಡ ಇನ್ನೂ ಹೆಚ್ಚು ಒಂದು ಅನುದಾನ ಬಿಡುಗಡೆ ಮಾಡಿಸೋ ಒಂದು ಕೆಲಸ ಕೂಡ ಮಾಡಿದ್ದಾರೆ. ಅದಕ್ಕೂ ಕೂಡ ನಾನು ಸನ್ಮಾನ್ಯವಾದ ಅಭಿನಂದನೆ ಹೇಳ್ತೀನಿ. ಸೊ ಇದನ್ನ ಮಾಡಿ ಮುಗಿಸೋಣ. ಇವತ್ತು ಒಂದು ಒಳ್ಳೆ ಎಷ್ಟು ಬೆಳಗ್ಗೆ ಅದಕ್ಕೆ ಸರ್ ಹೇಳಿದ್ರು ಇದೆಲ್ಲ ಬೇಡ ಅಂತ, ಒಂದು ಒಳ್ಳೆ ಇತಿಹಾಸ ಆಗಲಿ. ಇವತ್ತು ಕೂಡ ರಜಾ ಇದೆ ನಮಗೆ ಕೂಡ, ಬೇರೆ ಬೇರೆ ಕಾರ್ಯಕ್ರಮ ವಿಚಾರಕ್ಕೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಕೂಡ ಶ್ರದ್ಧೆ ಕೊಟ್ಟು ಪ್ರತಿಯೊಬ್ಬರು ಮುಂದೆ ಬಂದಿದ್ದೀವಿ. ಸೊ ಸಹಕಾರ ಕೊಡಿ, ಏನೇ ಇದ್ರೂ ಕೂಡ ನಮಗಿದ್ರೆ ಪರಿಹಾರ ಮಾಡೋಣ. ಪರಿಹಾರ ಮಾಡಿ ಇಮಿಡಿಯೇಟ್ ಆಗಿ. ಯಾಕಂದ್ರೆ ಇಲ್ಲಿ ಮದುವೆಗಳು ಮಾಡುವಂಥದ್ದೆಲ್ಲ ಇರುತ್ತೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಇದೊಂದು 5 ವರ್ಷ ಮುಂಚೆ ಆಗಿದ್ರು ಎಷ್ಟೋ ಜನ ತಂದೆ ತಾಯಿಯರಿಗೆ ಮದುವೆ ಮಾಡೋದಕ್ಕೆ ಅವಕಾಶ ಅನುಕೂಲ ಆಗ್ತಾ ಇತ್ತು, ಪಾಪ ಅವ್ರಾಗ್ಲಿಲ್ಲ. ಇನ್ನು ಮುಂದೆ ಇದನ್ನು ತಡ ಮಾಡೋದು ಬೇಡ. ಒಂದು ಒಳ್ಳೆ ರೀತಿಯಿಂದ ಒಳ್ಳೆ ಸ್ಪೀಡ್ನಲ್ಲಿ ಇದನ್ನ ಮಾಡಿ ಮುಗಿಸೋಣ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು.